ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವೆಂಕಟೇಶ್ ಪಾರಿಜಾತದಲ್ಲಿ ಇವತ್ತು ಎರಡನೇ ಅಧ್ಯಾಯ. ಸ್ವಾತ್ಮಾನಾಪಿ ವರಾಹೇಣ ದತ್ತವಾಸಸ್ಥಲೋಚ್ಯುತಃ ಮಾಯಾವಿ ಪಕುಲಾಲಾಭತುಷ್ಟೋ ಅವ್ಯಾದ್ ವೆಂಕಟೇಶ್ವರಃ. ಒಂದು ದಿನ ವೆಂಕಟಪತಿಯು ತರದಿಂದ ಅರುಣೋದಯಲೆತ್ತರು ಮುಂದಕೌಷಧವನು ತರಬೇಕೆಂದು ತೆರಳದೆನು. ಅಂದಿಗಲ್ಲೇ ಭೂವರಾಹನು ಬಂದು ಗರ್ಜನ ಮಾಡುತ್ತೆದರಿಗೆ ಮುಂದಕಲ್ಲೇ ಅಡಗಿದನು ಭಯದಿಂದ ವೆಂಕಟನು. ಚಂದದಲ್ಲಿ ಅಡಗಿರುವ ದೇವನ ಬಂದು ಹಿಡಿದನು ಭೂವರಾಹ. ಮಂದರ ಜ ಮಂದ ಜನರನೆ ಮೋಹಿಸುತ್ತ ಹೀಗೆಂದ ವೆಂಕಟಗೆ, ಇಂದು ನೀನ್ಯಾರೆಲು ನರಾಧಮ ಬಂದ ಕಾರಣವೇನು? ಮುಂದೆ ಹೋಗುವೆಯಲ್ಲಿ ನೀಯನ್ನ ಮುಂದೆ ನುಡಿ ಬೇಗ. ಮಾತ ಕೇಳುತ್ತಲಿ ಬರಿ ಬಹು ಮಾತ ಬಹು ಸೋತು ಮಾತಾಡಿದನು ವೆಂಕಟ. ಮಾತು ಮಾತಿಗೆ ಉಸುರುಗರಿಯುತ್ತಾ ತುರನ ಪರಿಯೋ ಕೂತು ಪೇಳಿದ ನಾಗ ತನ್ನ ಪುರಾತನದ ಕಥೆಯಲ್ಲ ಆತ. ಈ ತಲೆಗೆ ಔಷಧಕ್ಕೆ ಬಂದೆನು ನೀ ತಿಳಿಯೋ ಎಂದ. ಅಪ್ಪಿಕೊಂಡೇ ಮಾತಿಗವನ ಮುಪ್ಪಿನವತಾ ಕ್ರೋಢರೂಪಿ ತಪ್ಪದಲೆ ಕಣ್ಣೀರು ಸುರಿಸುತ್ತಲಿಪ್ಪ ದುಃಖದಲೇ. ಅಪ್ಪಿಕೊಂಡಿಯ ಭೂವರಾಹನು ಅಪ್ಪ ವೆಂಕಟರಾಯರಿಪ್ಪ ಒಪ್ಪಿ ತೋರಿದ ರಾಗ ಹಾಲಿಗೆ ಹೆಪ್ಪು ಕೊಟ್ಟಂತೆ. ತಮ್ಮೊಳಗೆ ತಾವಿಬ್ಬರು ತಮ್ಮ ತಮ್ಮ ಸುಖ ದುಃಖಗಳ ಪೇಳುತ್ತ ಸುಮ್ಮನಾಗದೆ ಮತ್ತೆ ನುಡಿದರು ರಮ್ಯ ವಚನಗಳ. ನಮ್ಮ ನಿಮ್ಮ ಭೇಟಿ ಎಂದು ಸಂಭ್ರಮ ಇಬ್ಬರಿಗಾಯಿತೆ ಬಹು ಸಮ್ಮತ ಅನಂತಾದ್ರಿ ಎಂಬುವ ರಮ್ಯಗಿರಿಯಲ್ಲಿ. ಒಂದು ದಿವಸ ವೆಂಕಟೇಶ ದೇವರು ಬೆಳಗ್ಗೆ ಬೇಗ ಎದ್ದು ಈ ತಲೆಗೆ ಔಷಧವನ್ನು ತರಬೇಕು ಅಂತ ಹೇಳಿ ಹೊರಟಿದ್ದಾರೆ. ಆಗ ಎದುರಿಗೆ ಭೂವರಾಹ ದೇವರು ಬಂದು ಗರ್ಜನೆ ಮಾಡ್ತಾ ಇದ್ದಾರೆ. ಗೊತ್ತಿದೆ ಭೂವರಾಹ ದೇವರಿಗೆ ವೆಂಕಟೇಶ ದೇವರನ್ನು ಗೊತ್ತಿದೆ, ವೆಂಕಟೇಶ ದೇವರು ಭೂವರಾಹ ಇಬ್ಬರು ಒಂದೇ ಅವತಾರೆ, ಒಬ್ಬ ಒಬ್ಬನೇ ಪರಮಾತ್ಮನೇ. ಆದರೆ ಇಲ್ಲಿ ನಾಟಕ ಆಡ್ತಾ ಇದ್ದಾರೆ. ಆಗ ಭೂವರಾಹ ದೇವರು ಗರ್ಜನೆ ಮಾಡ್ತಾ ಎದುರಿಗೆ ಬಂದಾಗ ಭಯದಿಂದ ವೆಂಕಟೇಶ ದೇವರು ಅಡುಗೆ ಕೂತ್ಕೊಳ್ತಾರೆ. ಆ ಚಂದಲ್ಲಿ ಚೆಂದಾಗಿ ಅಡುಗೆ ಕೂತಿರುವಂತಹ ದೇವರ ಹತ್ರ ಭೂವರಾಹ ದೇವರು ಬಂದು ಅವನು ಹಿಡ್ಕೊಂಡು, ಮಂದ ಜನರನ್ನೇ ಮೋಹಿಸ್ತಾರೆ. ಸಾಮಾನ್ಯ ಮನುಷ್ಯರಿಗೆ ಮೋಹ ಕೊಡುವುದಕ್ಕೋಸ್ಕರ ಇವರಿಬ್ಬರು ಬೇರೆ ಅಂತ ಹೇಳಿ ಮೋಹ ಕೊಡುವುದಕ್ಕೋಸ್ಕರ ವೆಂಕಟೇಶ್ ದೇವರಿಗೆ ಭೂವರಾಹ ದೇವರು ಕೇಳ್ತಾರಂತೆ, ಏಯ್ ಯಾರು ನೀನು, ಇಲ್ಲಿ ಯಾಕೆ ಬಂದಿದ್ದಿ, ಎದಕ್ಕೆ ಬಂದಿದ್ದು ಹೇಳು, ಮತ್ತು ಇಲ್ಲಿಂದ ಎಲ್ಲಿ ಹೋಗೋನಿದ್ದೆ ಎಲ್ಲ ನನಗೆ ಹೇಳು, ನಿಂದು ಏನೇನು ಪ್ಲ್ಯಾನ್ ಅದೆಲ್ಲ ನನಗೆ ಮುಂದೆ ಹೇಳಬೇಕು ನೀನು. ಅವರ ಮಾ ಅವರ ವೆಂಕಟೇಶ್ ದೇವರು ಆವಾಗ ಭೂವರಾಹ ದೇವರ ಮಾತನ್ನು ಕೇಳಿ ಬಹಳ ಏನು ಆಯಾಸ ಆದವರಂಗೆ ಮಾತು ಮಾತಿಗೆ ಉಸಿರು ಇದು ಮಾಡ್ಕೊತ ಮಾತಾಡ್ತಾ ಇದ್ದಾರೆ. ಆಗ ವೆಂಕಟೇಶ್ ದೇವರು ಕೂತು ತನ್ನ ಎಲ್ಲ ಕಥೆಯನ್ನು, ಇಲ್ಲಿ ತನಕ ತಲೆದು ಇದಾಗಿದ್ದು ಗಾಯ ಆಗಿದ್ದು ಎಲ್ಲ ಕಥೆಯನ್ನು ಹೇಳುವಾಗ ಇಲ್ಲಿ ಹೇಳ್ತಾ ಇದ್ದಾರೆ, ಮಾತು ಮಾತಿಗೆ ಆ ಮಾತಾಡಲಿಕ್ಕೆ ಬರೋದಿಲ್ಲೇನೋ ಅನ್ನುವಂತೆ ಉಸಿರುಗರ್ಕೊತ್ತು ಮಾತಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾರೆ ವೆಂಕಟೇಶ್ ದೇವರು, ನೋಡಪ್ಪ ಇಷ್ಟೆಲ್ಲ ಆಯಿತು, ಯಾವನು ಬಂದು ತಲೆಗೆ ಹೊಡೆದ, ನನಗೆ ತ್ರಾಸಾಗ್ಯದ, ಔಷಧ ಬೇಕಾಗ್ಯದ, ಅದಕ್ಕೆ ಬಂದೀನಿ ಅಂತ ಹೇಳಿದಾಗ ತನ್ನ ಕಥೆಯಲ್ಲಿ ಹೇಳಿದಾಗ ಈ ತಲೆಯ ಔಷಧಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ವೆಂಕಟೇಶ್ ದೇವರು ವರಾಹ ದೇವರು ಇಬ್ಬರು ಅಪ್ಕೊಳ್ತಾರಂತೆ. ಆಗ ಹೇಳ್ತಾ ಇದ್ದಾರೆ, ಕ್ರೂರ ವರಾಹ ದೇವರು ಮೊದಲು ಅವತಾರ ತೆಗೆದುಕೊಂಡವರು, ಆದ್ದರಿಂದ ಅವರು ಇಲ್ಲಿ ಹೇಳ್ತಾ ಇದ್ದಾರೆ ವರಾಹ ದೇವರು ಮೊದಲು ಅವತಾರ ತೆಗೆದುಕೊಂಡದ್ರಿಂದ ದೊಡ್ಡವರು ಅಂತ ಹೇಳಿ ಅವರನ್ನು ವೆಂಕಟೇಶ್ ದೇವ್ರನ್ನ ಅಪ್ಕೊಂಡು ಹೇಳ್ತಾ ಇದ್ದಾರೆ, ಏನು ಇದು ಮಾಡಬೇಡಪ್ಪ, ದುಃಖ ಪಡಬೇಡ, ನಾವೆಲ್ಲ ನೋಡ್ತೀವಿ. ಆಗ ವೆಂಕಟೇಶ್ ದೇವರು ಭೂವರಾಹ ದೇವರು ಹೇಗೆ ಕಾಣಿಸ್ತಾ ಇದ್ರು ಅಂತಂದರೆ ಹಾಲಿಗೆ ಹೆಪ್ಪು ಕೊಟ್ಟಂತೆ ಅಂತ ಹೇಳ್ತಾರೆ. ನೋಡ್ರಿ, ಎರಡೂ ಪರಮಾತ್ಮನ ರೂಪವೇ. ಹಾಂ, ಎರಡೂ ಪರಮಾತ್ಮನ ರೂಪ. ಭೂವರಾಹ ರೂಪದಿಂದ ಪರಮಾತ್ಮ ವೆಂಕಟೇಶ್ ದೇವರನ್ನು ಅಪ್ಪಿಕೊಂಡು ಇಬ್ಬರು ಒಬ್ರಿಗೊಬ್ಬರು ಮಾತಾಡ್ತಾ ಇದ್ದಾರೆ, ಸಮಾಧಾನ ಮಾಡ್ತಾ ಇದ್ದಾರೆ. ಹೇಗಿರಬೇಕು ಆ ಚಿತ್ರವನ್ನು ಇಲ್ಲಿ ನಮ್ಮ ಕಣ್ಣೆದುರಿಗೆ ತಂದಿಡ್ತಾ ಇದೆ. ಆಗ ಒಬ್ಬರಿಗೊಬ್ಬರು ಸೇರಿಕೊಂಡು ತಮ್ಮದೆಲ್ಲ ವಿಷಯಗಳನ್ನು ಹೇಳ್ಕೊತಾ ಇದ್ದಾರಂತೆ. ಮತ್ತು ಹೇಳ್ತಾರಂತೆ, ನಮ್ಮ ನಿಮ್ಮಿಬ್ಬರು ಭೇಟಿ ಭಾಳ ಚಂದ ಆಯ್ತಪ್ಪ. ಈ ಅನಂತ ದೇಶ ಅನಂತದ ಗಿರಿಯಲ್ಲಿ ಒಳ್ಳೆ ಭೇಟಿಯಾಗಿದೆ, ಭಾಳ ಚಲೋ ಆಯಿತು ಅಂತ ಹೇಳಿ ಒಬ್ರಿಗೊಬ್ಬರು ಸಂತೋಷ ಪಡ್ತಾ ಇದ್ದಾರಂತೆ. ಇಲ್ಲಿ ನೋಡ್ರಿ, ಎಷ್ಟು ಪರಮಾತ್ಮ ನಾಟಕ ಆಡ್ತಾ ಇದ್ದಾರೆ. ಇಬ್ಬರು ಪರಮಾತ್ಮನ ಅವತಾರವೇ, ಆದರೆ ಮಂದಿಗೆ ಅದು ತೋರಿಸ್ತಾ ಇಲ್ಲ, ನಾಟಕವನ್ನು ಆಡ್ತಾ ಇದ್ದಾರೆ. ಮುಂದ ವೆಂಕಟೇಶ ತಾ ಹೀಗೆಂದು ಮಾತಾಡಿ ಮುಂದ ವೆಂಕಟೇಶ ತಾ ಹೀಗೆಂದು ಮಾತಾಡಿದನು, ನಂದೊಂದು ಮಾತಿರುವುದು ಕೇಳು ಶ್ರೀಧರಣೀಕಾಂತ. ಇಂದು ನಮ್ಮಿಬ್ಬರೊಳಗೆ ಒಂದು ಮಾತು ಉಳಿಯಲಿಲ್ಲ, ನಿಂದೊಂದು ಮಾತೇನು ಪೇಳು ಶ್ರೀ ಲಕ್ಷ್ಮೀಕಾಂತ. ಕಲಿಯುಗ ಹೋಗುವ ತನಕ ಚಲಿಸದೆ ನಿಂತಲ್ಲೇ ಇರುವೆ, ಸ್ಥಳ ಒಂದಿಷ್ಟು ಕೊಡೆಯನಿಗೆ ಶ್ರೀ ಧರಣಿಕಾಂತ. ಸ್ಥಳದ ಸುದ್ದಿ ಒಂದು ಬಿಟ್ಟು ಉಳಿದು ಮಾತನಾಡು ನೀನು, ತಿಳಿಹಿದ್ದೇಹುದು ನಿನ್ನ ಬುದ್ಧಿ ಶ್ರೀ ಲಕ್ಷ್ಮೀಕಾಂತ. ಎನ್ನ ಬುದ್ಧಿ ತೆಗೆದಿರು ಅನ್ಯರಿಗೆ ಹೇಳದಿರು, ನಿನ್ನವನಾಗಿರುವೆ ಕೇಳು ಶ್ರೀ ಧರಣಿಕಾಂತ. ನನ್ನವನಾದರೆ ಒಳ್ಳಿತು, ನಿನ್ನಿಂದ ಫಲವೇನು ಎನಗೆ, ಹೊನ್ನು ಎಷ್ಟು ಕೊಡುವೆ ಪೇಳೋ ಶ್ರೀ ಲಕ್ಷ್ಮೀಕಾಂತ. ಕೊಡುವೆ ನಾ ನಿನಗೇನು ಇನ್ನು ಬಡವನ ಮಡದಿಯ ಕಳೆದು ಅಡವಿ ಪಾಲಾಗಿದ್ದು ಅರಿಯಯ ಶ್ರೀ ಧರಣಿಕಾಂತ. ಬಡವನೇನಾದರೆ ಏನು ಬಡವರಲ್ಲ ನಿನ್ನ ಭಕ್ತರು, ಮುಡುಪು ತಂದ ಮೇಲೆ ಕೊಡು ಶ್ರೀ ಲಕ್ಷ್ಮೀಕಾಂತ. ಅದು ಒಂದು ಬಿಟ್ಟು ಕೇಳೋ, ಮುಂದೆ ಪದ್ಮಾವತಿಯ ಕೂಡಿಕೊಂಡು ಮದುವೆ ಸಾಲ ಮುಟ್ಟಿಸುವೇನೋ ಶ್ರೀ ಧರಣಿಕಾಂತ. ಮದುವೆ ಸಾಲವನ್ನು ಕೊಟ್ಟು ಮುಂದದ ಮುದದಿಂದ ಋಣಮುಕ್ತನಾಗಿ ಅದರ ಮೇಲೆ ಕೊಟ್ಟಿಯೇನೋ ಶ್ರೀ ಲಕ್ಷ್ಮೀಕಾಂತ. ಋಣಮುಕ್ತನಾದ ಮೇಲೆ ಕ್ಷಣ ಮಾತ್ರ ಇಲ್ಲಿರುವವನಲ್ಲ, ಒಣಮಾತೇನು ಸ್ಥಳ ಪೇಣನಿಗೆ ಶ್ರೀ ಧರಣಿಕಾಂತ. ಗುಣಗಳು ನಿನ್ನಲ್ಲೇ ಇಲ್ಲ, ಹಣವು ಕೊಡಲಾಗದು ಮತ್ತೆ ಒಳ್ಳೆ ಒಣ ಸ್ನೇಹಕ್ಕೆ ಸ್ಥಳ ಬಂದೀತೆ ಶ್ರೀ ಲಕ್ಷ್ಮೀಕಾಂತ. ಮುಂಚಿದ್ದ ಈ ಸ್ಥಳವು ಮುಂಚಿನಾಗಿರುವುದು, ಇಲ್ಲೇ ಚಂಚನಾಗಲು ಬೇಡ ಶ್ರೀ ಧರಣಿಕಾಂತ. ವಂಚಕ ನೀ ಸರಿಯ ಒಂದು ಕೊಡದ ಲೋಭಿ ಒಳ್ಳೆ ಹಂಚಿಕೆಯವನು ನೀನು ಶ್ರೀ ಲಕ್ಷ್ಮೀಕಾಂತ. ನಿನ್ನೊಳು ವಂಚನೆ ಇಲ್ಲ ನಿನ್ನ ಹಿರಿಯತನ ಕಡೆಗೆ ಚೆನ್ನಾಗಿ ನಾ ನಡೆಸುವೆನು ಶ್ರೀ ಧರಣಿಕಾಂತ. ಹಿರಿಯತನವೇನು ಚೆನ್ನಾಗಿ ನಡೆಸುವುದೇನು ಎನ್ನ ಮುಂದೆ ಪೇಳೋ ನೀ ಲಕ್ಷ್ಮೀಕಾಂತ. ನಿನ್ನ ದರ್ಶನವು ಮುಂಚೆ ನಿನ್ನ ತೀರ್ಥದಲ್ಲೇ ಸ್ನಾನ, ನಿನ್ನ ಅಭಿಷೇಕವು ಮುಂಚೆ ಶ್ರೀ ಧರಣಿಕಾಂತ. ನಿನ್ನ ಮಾತು ಗೆಲ್ಲಿಸುವೆಯೋ ಧನ್ಯ ನೀ ಧರೆಯೊಳಗೆ, ನಿನ್ನಂತೆ ಆಗಲಿ ಹೋಗು ಶ್ರೀ ಲಕ್ಷ್ಮೀಕಾಂತ. ನೂರು ಪಾದ ಅಳೆದು ಕೊಡು ನೀ ಬೇರೆ ಸ್ವಾಮಿ ಪುಷ್ಕರಣಿಯ ತೀರದಲ್ಲೇ ಇರುವೆ ನಾನು ಶ್ರೀ ಧರಣಿಕಾಂತ. ಮೂರು ಪಾದದಿಂದ ಮೂರು ಲೋಕವನ್ನು ಹಿಂದಕ್ಕೆ ಮೂರು ಲೋಕವನ್ನು ಗೆದ್ದೆ, ನೂರು ಪಾದಕ್ಕಂತೂ ಎಷ್ಟೋ ಶ್ರೀ ಲಕ್ಷ್ಮೀಕಾಂತ. ಮತ್ತ್ಯಾಕೆ ಪರಿ ಮಾತನಾಡುವಿ ಹೊತ್ತು ಬಹಳ ಆಯಿತು ಎನಗೆ, ಪಥ್ಯಕ್ಕೆ ತಡವಾಯಿತೋ ಶ್ರೀ ಧರಣಿಕಾಂತ. ಸತ್ಯ ನೂರು ಪಾದ ಸ್ಥಳವು ಕ್ಲಪ್ತ ಮಾಡಿ ಕೊಟ್ಟೆ ನಿನಗೆ, ಸ್ವಸ್ಥದಿಂದ ಇರು ಹೋಗು ಶ್ರೀ ಲಕ್ಷ್ಮೀಕಾಂತ.
ಸ್ವಸ್ಥದಿಂದಿರುವನಾಗೆ ಪಥ್ಯದಡಿಗೆ ಮಾಡುವಂತೆ ಹೆತ್ತ ತಾಯಿ
Aunty spoon
ಇಲ್ಲವೋ ಶ್ರೀ ಧರಣಿಕಾಂತ.
aunty spoon दे.
ಹೆತ್ತಾಯಿ ಪರೆಯಾಗಿ ನೀ ಪಥ್ಯದಡಿಗೆ ಮಾಡುವುದಕ್ಕೆ ಮತ್ತೆ ಬಕುಲಾವತಿಯ ಕೊಡು ಶ್ರೀ ಲಕ್ಷ್ಮೀಕಾಂತ.
नाही नाही, तू दे ना आंटी, प्लीज दे ना आंटी.
ಇಂಥ ಗಾಯ ಮಾಯುವ ತನಕ ಜೇನುತುಪ್ಪ ಸಾಮಿಯನ್ನ ಸಂತತ ಬೇಕೆಲ್ಲ ಎನಗೆ ಶ್ರೀ ಧರಣಿಕಾಂತ. ಚಿಂತಾಮಣಿಗೆ ಸಮಯ ಸಮ ಸರಿಯಾದಂಥ ಅನಂತಾದ್ರಿಯಲ್ಲಿದ್ದ ಮೇಲೆ ಚಿಂತೆಯಾತಕ್ಕೆ ಅದನ್ನು ಕೊಡುವೆ ಶ್ರೀ ಲಕ್ಷ್ಮೀಕಾಂತ. ಇಲ್ಲಿಬ್ಬರದು ಮಾತುಕತೆ ನಡೀತಾ ಇದೆ. ವೆಂಕಟೇಶ್ ದೇವರು ಹೇಳ್ತಾರಂತೆ, ಧರಣಿಕಾಂತ ಭೂವರಾಹ ದೇವರಿಗೆ ಹೇಳ್ತಾ ಇದ್ದಾನೆ, ನಂದೊಂದು ಮಾತಿದೆಯಪ್ಪ ಕೇಳು. ಈಗ ನಮ್ಮಿಬ್ಬರಲ್ಲಿ ಏನು ಮಾತು ಉಳಿದಿಲ್ಲ, ಏನು ಹೇಳಪ್ಪ ನಿನ್ನ ಮಾತು ಅಂತ ಕೇಳ್ತಾರೆ. ಕಲಿಯುವ ಮುಗಿಯುವ ತನಕ ಇದೇ ಸ್ಥಳದಲ್ಲೇ ಇರ್ತೇನೆ ನಾನು, ಇಲ್ಲೇ ಇರಬೇಕಾಗಿದೆ, ಆದ್ದರಿಂದ ನಂಗೆ ಒಂದು ಸ್ವಲ್ಪ ಸ್ಥಳ ಕೊಡಪ್ಪ ಅಂತ ಹೇಳಿ ಭೂವರಾಹ ದೇವರಿಗೆ ಕೇಳ್ತಾ ಇದ್ದಾರೆ. ಆಗ ಭೂರ ಭೂವರಾಹ ದೇವರು ಹೇಳ್ತಾರೆ, ಸ್ಥಳದ ಒಂದು ಬಿಟ್ಟು ಆ ಸುದ್ದಿ ಬಿಟ್ಟು ಬೇರೆ ಏನು ಬೇಕಾದ್ರೂ ಮಾತಾಡು, ಯಾಕೆಂದ್ರೆ ನಿನ್ನ ಬುದ್ಧಿ ನನಗೆಲ್ಲ ಗೊತ್ತಿದೆಯಪ್ಪ ಲಕ್ಷ್ಮೀಕಾಂತ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಆವಾಗ ಪರಮಾತ್ಮ ಹೇಳ್ತಾರೆ, ಎನ್ನ ಬುದ್ಧಿ ತೆಗಿಬೇಡ, ಇನ್ನೊಬ್ರಿಗೆ ಹೇಳಬೇಡ, ನಿನ್ನವನಾಗಿದ್ದೇನೆ ನಾನು ಅಂತ ಹೇಳಿದಾಗ ಭೂವರಾಹದೇವರಂತಾರೆ, ನನ್ನವರಾದರೆ ಒಳಿತು, ನಿನ್ನಿಂದ ನನಗೇನು ಫಲ, ಬಂಗಾರ ಎಷ್ಟು ಕೊಡ್ತಿ ಅದು ಹೇಳು ನನಗೆ ಲಕ್ಷ್ಮೀಕಾಂತ ಅಂತ ಕೇಳ್ತಾರೆ. ಆಗ ವೆಂಕಟೇಶ್ ದೇವರು ಕೇಳ್ತಾ ಹೇಳ್ತಾರೆ, ನಿನಗೇನು ಕೊಡಲಪ್ಪ ನಾನು, ನಾನು ಬಡವ ಇದ್ದೇನೆ, ಹೆಂಡತಿಯನ್ನು ಕಳ್ಕೊಂಡು ಲಕ್ಷ್ಮೀದೇವಿ ಸಿಟ್ಟಾಗಿ ಹೋಗ್ಯಾಳ, ಆಕಿನ ಕಳ್ಕೊಂಡು ಅಡವಿ ಪಾಲಾಗಿದ್ದೇನೆ, ಅದು ನಿಂಗೆ ಗೊತ್ತಿಲ್ಲೇನೋ? ಆಗ ಹೇಳ್ತಾರೆ ಭೂ ಭೂವರಾದೇವರು ಕೇಳ್ತಾರೆ, ನೀನು ಇದ್ದಿದ್ದೆ ಅಡವಿ ಪಾಲಾಗಿದ್ದಿರ್ಬೋದು, ಆದರೆ ನಿನ್ನ ಭಕ್ತರು ಬಡವರಲ್ಲಲ್ಲ, ನಿನ್ನ ಭಕ್ತರೇನು ಮುಡುಪು ಹಾಕಿರ್ತಾರಲ್ಲ ಅದು ನನಗೆ ತಂದು ಕೊಡು ಅಂತ ಹೇಳ್ತಾರೆ. ಆಗ ವೆಂಕಟೇಶ್ ದೇವ್ರು ಹೇಳ್ತಾರೆ, ಅದೊಂದು ಬಿಟ್ಟು ಕೇಳಪ್ಪ, ಯಾಕೆ ಅಂದರೆ ಮುಂದೆ ನಾನು ನಿನ್ನ ಭಕ್ತರು ಮುಡುಪು ತಂದು ಹಾಕ್ತಾರಲ್ಲ ಅದು ತಂದು ಕೊಡು ಅಂತ ಹೇಳಿದಾಗ
लवकर एक स्पून दे ना.
ನಿನ್ನ ಭಕ್ತರು, ನೀ ಬಡವಿರ್ಬೋದು, ನಿನ್ನ ಭಕ್ತರಂತೂ ಬಡವರಿಲ್ಲ, ಬಂದಾಗೆಲ್ಲ ಮುಡುಪು ಹಾಕ್ತಾರಲ್ಲ, ದುಡ್ಡು ಹಾಕ್ತಾರಲ್ಲ, ಅದು ಕೊಡು. ಆಗ ವೆಂಕಟೇಶ್ ದೇವ್ರು ಹೇಳ್ತಾರೆ ಭೂವರಾಹ ದೇವರಿಗೆ, ಅದೊಂದು ಬಿಟ್ಟು ಕೇಳು, ಯಾಕೆ ಅಂದರೆ ಮುಂದೆ ನಾನು ಪದ್ಮಾವತಿಯಲ್ಲಿ ಲಗ್ನ ಮಾಡ್ಕೋಬೇಕಾಗುತ್ತೆ. ಆ ಲಗ್ನ ಮಾಡ್ಕೊಂಡು ಆ ಸಾಲ ಮುಟ್ಟಿಸ್ಬೇಕಲ್ಲ, ಆ ಸಾಲ ಮುಟ್ಟಿಸೋ ತನಕ ಕೊಡೋಕ್ಕಾಗೋದಿಲ್ಲ. ಹಾಗಾದರೆ ಭೂವರಾಹ ದೇವರು ಹೇಳ್ತಾರೆ, ಸಾಲವನ್ನು ಕೊಟ್ಟು ಋಣಮುಕ್ತನಾದ ಮೇಲೆ ಆಮೇಲಾರ ಕೊಡಪ್ಪ, ಲಕ್ಷ್ಮೀಪತಿ ಆಗಿರುವಂತೆ. ನೋಡ್ರಿ ಶಬ್ದದಲ್ಲಿ ಹೇಗಿದೆ, ಭೂಕಾಂತ ಲಕ್ಷ್ಮೀಕಾಂತ ಅಂಥೇಳಿ ಇಬ್ಬರೂ ಒಂದೇ ರೂಪವೇ. ಭೂವರಾದೇವರು ಪರಮಾತ್ಮನ ಅವತಾರವೇ, ವೆಂಕಟೇಶ್ ದೇವರು ಪರಮಾತ್ಮನೇ. ಆದರೆ ಇಬ್ಬರು ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾ ಇದ್ದಾರೆ. ಆ ಚಿತ್ರವನ್ನು ಕಣ್ಣು ಮುಂದೆ ಇಟ್ಕೊಳ್ರಿ, ಸಂತೋಷ ಪಡ್ರಿ. ಮದುವೆ ಮಾಡ್ಕೋಬೇಕು, ಆ ಸಾಲ ಮುಟ್ಟಿಸ್ಬೇಕಪ್ಪ. ಹೋಗಲಿ, ಸಾಲ ಮುಟ್ಟಿಸಿದ ಮೇಲೆ ಕೊಡ್ತೇನು ಹೇಳ್ತಾರೆ. ಸಾಲ ಮುಟ್ಟಿಸಿದ ಮೇಲೆ ಇಲ್ಲಿ ಒಂದು ಕ್ಷಣನೂ ನಾನಿರೋದಿಲ್ಲ, ನಾನು ಮತ್ತೆ ವೈಕುಂಠಕ್ಕೆ ಹೊಟ್ಟೋಗ್ಬಿಡ್ತೇನೆ. ಸರಿ, ಒಣ ಮಾತಿಗೆ ಕೊಡ್ಲಿಕ್ಕಾಗ್ತದೇನು? ನಿನ್ನ ಹತ್ರ ಒಳ್ಳೆ ಕೊಡಬೇಕು ಅಂತ ಅನ್ನೋ ಗುಣನೂ ಇಲ್ಲ, ಹಣವೂ ಇಲ್ಲ, ಬರೀ ಸ್ನೇಹಕ್ಕೆ ಸ್ಥಳ ಬಂದ್ಬಿಡ್ತದೇನು? ಅದಕ್ಕೆ ವೆಂಕಟೇಶ್ ದೇವ್ರು ಹೇಳ್ತಾರೆ ಭೂವರಾಹ ದೇವರಿಗೆ, ಈ ಮುಂಚಿದ್ದ ಸ್ಥಳ ಮುಂಚಿನಂಗೆ ಇರ್ತದೆ, ನಾ ಏನು ಇದಕ್ಕೆ ಇದು ಮಾಡೋದಿಲ್ಲ, ನೀ ಅದಕ್ಕೆ ಗಾಬರಿ ಆಗಬೇಡ. ಆವಾಗ ಭೂವರಾಹ ದೇವರು ಹೇಳ್ತಾರೆ, ಮಹಾ ಇದ್ದೀನಿ ನೋಡಿ, ಹಾಂ, ದುಡ್ಡು ಕೊಡೋಂಗಿಲ್ಲ, ಜಾಗ ಬಿಟ್ಟು ಹೋಗಂಗಿಲ್ಲ, ಏನು ಮಾಡೋಂಗಿಲ್ಲ, ಒಳ್ಳೆ ಪ್ಲ್ಯಾನ್ ಇಟ್ಕೊಂಡೇ ಬಂದಿದ್ದು ಕಾಣಿಸ್ತದೆ ನೀನು. ಆಗ ಹೇಳ್ತಾ ಇದ್ದಾರೆ ವೆಂಕಟೇಶ್ ದೇವ್ರು ಹೇಳ್ತಾರೆ, ನಿನ್ನ ಜೊತೆಗೆ ನಾವು ವಂಚನೆ ಮಾಡ್ತಾ ಇಲ್ಲಪ್ಪ, ನೀನು ಎಷ್ಟಾದರೂ ಹಿರಿಯವನು, ಮೊದಲನೇ ಅವತಾರ ತೆಗೆದುಕೊಂಡು ನೀನು ನನಗೆ ಹಿರಿಯವನು, ಆದ್ದರಿಂದ ಆ ಹಿರಿತನ ಚೆನ್ನಾಗಿ ನಡೆಸ್ತೇನೆ. ಅದೇನಪ್ಪ ಹಿರಿತನ ನಡೆಸ್ತೇ ಅಂಥೇಳಿ ಕೇಳಿದಾಗ ಹೇಳ್ತಾ ಇದ್ದಾರೆ, ನಿನ್ನ ದರ್ಶನ ಮೊದಲು, ನಿನ್ನ ತೀರ್ಥದಲ್ಲಿ ಸ್ನಾನ, ನಿನಗೆ ಮೊದಲು ಅಭಿಷೇಕ, ಫಸ್ಟ್ ಎಲ್ಲ ನಿನಗೆ, ಈ ಮಾತನ್ನು ಗೆಲ್ಲಿಸ್ತೇನೆ. ಆಗ್ಲಪ್ಪ, ಈ ಮಾತು ಮಾಡ್ತೀಯಲ್ಲ, ಸರಿ, ನಿನ್ನ ಹಾಗೇ ಆಗಲಿ ಅಂತ ಹೇಳ್ತಾರೆ. ಹಾಗೆ ಕೊಡ್ತೀನಿ ಜಾಗ ಅಂತ ಹೇಳ್ತಾರೆ ಭೂವರಾದೇವರು. ನೂರು ಪಾದ ಅಳೆದು ಕೊಡು, ನೀ ಬೇರೆ ಸ್ವಾಮಿ ಪುಷ್ಕರಣಿ ತೀರದಲ್ಲೇ ಇರ್ತೇನೆ, ಈ ಸ್ವಾಮಿ ಪುಷ್ಕರಣಿ ತೀರದಲ್ಲೇ ಇರ್ತೇನೆ ನಾನು, ಬೇರೆ ಎಲ್ಲೂ ದೂರ ಹೋಗ್ತಾ ಇಲ್ಲ. ನೂರು ಪಾದ ಭೂಮಿ ಕೊಡು ಅಂತಾರೆ.
ಆಗ ಭೂವರಾಹ ದೇವರು ಇಬ್ಬರದ್ದು ಎಷ್ಟು ಚೆನ್ನಾಗಿ ನಾಟಕ ಇರ್ಬೇಕು, ಅದು ಕಣ್ಣು ಮುಂದೆ ಚಿತ್ರ ತಗೊಳ್ರಿ. ಅಲ್ಲೋ ಮಾರಾಯ, ಹಿಂದೆ ಮೂರು ಪಾದದಿಂದ ಮೂರು ಲೋಕವನ್ನೇ ಆಳ್ಕೊಂಡ್ಬಿಟ್ಟೆ ವಾಮನನಾಗಿ, ನೂರು ಪಾದಕ್ಕೆ ಎಷ್ಟು ಕೊಡ್ತಿದ್ದು ತೊಗೋತಿದ್ದು ನೀನು? ಆಗ ವೆಂಕಟೇಶ್ ದೇವ್ರು ಹೇಳ್ತಾರೆ, ಮ ಭಾಳ ಹೊತ್ತಾಗಿದೆಯಪ್ಪ, ನನಗೆ ಪಥ್ಯಕ್ಕೆ ತಡ ಆಗಿದೆ, ಹೆಚ್ಚಿಗೆ ಮಾತು ಬೇಡ, ಕೊಡು ಜಾಗ ಅಂತ ಹೇಳ್ತಾರೆ. ಆಗ ಭೂವರಾಹ ದೇವರು ನೂರು ಪಾದ ಭೂಮಿಯನ್ನು ಕೊಟ್ಟು ಆರಾಮಾಗಿರಪ್ಪ ನೀನು ಇಲ್ಲಿ ಅಂತ ಹೇಳ್ತಾರೆ. ಹೆಂಗಿರ್ತೀನಿ ಆರಾಮ? ಈ ತಲೆ ಗಾಯಕ್ಕೆ ಅಡುಗೆ ಮಾಡೋರು ಯಾರು? ನನಗೆ ಪಥ್ಯ ಮಾಡಿಕೊಡೋರು ಯಾರು? ನನಗೆ ಹೆತ್ತ ತಾಯಿ ಇಲ್ಲ. ಅದಕ್ಕೆ ಭೂ ಇವ್ರು ಹೇಳ್ತಾರೆ ಭೂವರಾಹ ದೇವರು, ನೀ ಚಿಂತೆ ಮಾಡಬೇಡ, ಹೆತ್ತ ತಾಯಿಯಂತೆ ನಿನಗೆ ಅಡುಗೆ ಮಾಡಿ ಹಾಕಿ, ಎಲ್ಲ ಪಥ್ಯದ ಅಡುಗೆ ಮಾಡಿ ಹಾಕಿ ನಿಂಗೆ ಸಮಯ ಸಮಯಕ್ಕೆ ಸರಿಯಾಗಿ ಅಂತಹ ಬಕುಲಾದೇವಿಯನ್ನು ಕೊಡ್ತೇನೆ ಅಂತ ಹೇಳ್ತಾರೆ, ಬಕುಲಾವತಿಯನ್ನು ಕೊಡ್ತೇನೆ. ಮತ್ತು ಈ ಗಾಯಕ್ಕೆ ವೆಂಕಟೇಶ್ ಹೇಳ್ತಾರೆ, ಅವರಿಬ್ಬರದ್ದು ಎಷ್ಟು ಚೆನ್ನಾಗಿ ನಾಟಕ ಇರಬೇಕು ಕಲ್ಪನೆ ಮಾಡಿಕೊಳ್ರಿ. ಸರಿಯಪ್ಪ, ಅಡುಗೆ ಮಾಡಿ ಕ ಪಥ್ಯದ ಅಡುಗೆ ಮಾಡಲಿಕ್ಕೆ ಬಕುಲಾದೇವಿನ ಕೊಟ್ಟು, ಅದು ಈ ಗಲೆ ತಲೆ ಗಾಯ ಮಾಡಿದ್ದಕ್ಕೆ ಜೇನುತುಪ್ಪ ಬೇಕು, ಸಾಮೆ ಅನ್ನ ಬೇಕು, ಯಾವಾಗಲೂ ದಿನಾಗಲೂ ಬೇಕಲ್ಲ, ಅದನ್ನೇನು ಮಾಡಲಿ ಅಂತ ಅಂತ ಕೇಳಿದಾಗ ಭೂವರಾಹ ದೇವರು ಹೇಳ್ತಾರೆ, ಚಿಂತೆ ಮಾಡಬೇಡ, ಇದು ಹೇಗಿದೆ ಅಂದರೆ ಅನಂತ, ಇದು ಅನಂತಾದ್ರಿ ಪರ್ವತ ಹೇಗಿದೆ ಅಂದರೆ ಚಿಂತಾಮಣಿ ಅಂತಿದೆ. ಚಿಂತಾಮಣಿ ಹೇಗೆ ಬಯಸಿದ್ದು ಸಿಕ್ಬಿಡ್ತು, ಅದ್ರ ಮುಂದೆ ಹೋಗಿ ಚಿಂತಾಮಣಿಯ ಮುಂದೆ ಹೋಗಿ ನಿಂತು ಇದು ಬೇಕು ಅದು ಬೇಕು ಅಂದರೆ ಎಲ್ಲ ಸಿಕ್ಬಿಡ್ತು, ಹಾಗೆ ಇಲ್ಲಿ ನಿಂಗೆಲ್ಲ ಸಿಗ್ತದೆ ಅಂತ ಹೇಳ್ತಾರೆ. ಹೀಗೆ ಹೇಳಿದ ಮೇಲೆ ಧರಣಿಯ ರಮಣಯೇ ಪರಿಯಬೇಡಿದ್ದು ಕೊಟ್ಟು ತಿರುಗಿದನು ಸ್ವಸ್ಥೊಳಗೆ ಸಿರಿದೇವಿಯರ ಸತಾಂ ತೆರಳಿದನು ಸ್ವಾಮಿ ಪುಷ್ಕರಣಿಯ ತೀರಕ್ಕೆ ಸರಸದಲ್ಲಿ ಮುಂದಲ್ಲೇ ಇರುವ ನಿತ್ಯದಲೇ ಪರಮ ಭಕತುಳಾಗಿರುವ ಬಕುಲಾವತಿಯ ಕರದಿಂದ ಪಥ್ಯ ಸ್ವೀಕರಿಸುತ್ತಲೇ ನಿತ್ಯದಲ್ಲೇ ಇರು ಸುರ ನಿತ್ಯದಲ್ಲೇ ಸುರತ ನಂತಾದಿ ನಂತಾಖ್ಯ ಗಿರಿಯಲ್ಲಿರುವವನ ಕರುಣದಲ್ಲಿ ಮುಗಿಯಿತು ಇಲ್ಲಿಗೆ ಎರಡು ಅಧ್ಯಾಯ ಹೇಳ್ತಾ ಇದ್ದಾರೆ. ಧರಣಿಯ ರಮಣ ಭೂವರಾಹ ದೇವರು, ಭೂವರಾಹ ದೇವರು ಆ ರೀತಿಯಾಗಿ ಜಾಗವನ್ನು ಕೊಟ್ಟು ತಮ್ಮ ಜಾಗಕ್ಕೆ ಹೋಗ್ತಾರಂತೆ. ಆಗ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ನಿತ್ಯದಲ್ಲಿ ಅಲ್ಲೇ ಆನಂದದಿಂದ ಭಕ್ತರಿಗೆ ಅನುಗ್ರಹ ಮಾಡುತ್ತಾ ಅಲ್ಲಿರ್ತಾನಂತೆ. ಆಗ ಕೇಳಿರ್ತಾನೆ, ನನಗೆ ಅಡುಗೆ ಊಟ ದುಃಖ ಯಾರು ಕೊಡೋರು? ಅದಕ್ಕೆ ಪರಮ ಭಕ್ತಳಾಗಿರುವಂತಹ ಬಕುಲಾದೇವಿಯ ಕೈಯಿಂದ ನೀನು ದಿನಾಗಲೂ ಸ್ವೀಕರಿಸು. ಆಕೆ ಪಥ್ಯದ ಅಡುಗೆ ಮಾಡಿ ಹಾಕ್ತಾಳೆ. ಡಾ ಡಾಕ್ಟ್ರ್ ಏನು ಹೇಳಿರ್ತಾರ ಆ ಪಥ್ಯದ ಅಡುಗೆಯನ್ನು ಮಾಡಿ ಹಾಕ್ತಾಳೆ, ಅದನ್ನು ಸ್ವೀಕರಿಸು ಅಂಥೇಳಿ ಆ ಅನಂತಗಿರಿಯಲ್ಲಿ ಪರಮಾತ್ಮ ಇದ್ದ. ದಾಸ್ ಹೇಳ್ತಾ ಇದ್ದಾರೆ, ಇಲ್ಲಿಗೆ ಎರಡನೇ ಅಧ್ಯಾಯವನ್ನು ಆ ಪರಮಾತ್ಮನ ಅನುಗ್ರಹದಿಂದ ಎರಡು ಅಧ್ಯಾಯವನ್ನು ಮುಗಿಸ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದಾರೆ. ನೋಡಿರಿ, ಒಂದೊಂದು ಆ ಪರಮಾತ್ಮನ ವೈಭವವನ್ನು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಪರಮಾತ್ಮ ಎರಡನೇ ದಿವಸ ಏನು ಮಾಡಿದ್ದಾನೆ, ಅಲ್ಲಿ ಇದ್ದು ಬಂದು ವೆಂಕಟಗಿರಿಯಲ್ಲಿದ್ದಾನೆ. ಅಲ್ಲಿ ಜಾಗವನ್ನು ಕೊಟ್ಟಿದ್ದಾರೆ ಭೂವರಾಹ ದೇವರು, ಆ ಜಾಗದಲ್ಲಿದ್ದಾರೆ. ಬಕುಲಾವತಿ ದೇವಿಯನ್ನು ಕೊಟ್ಟಿದ್ದಾರೆ. ಪರಮಾತ್ಮನಿಗೆ ಆ ತಲೆಯ ಗಾಯಕ್ಕೆ ಆಕೆ ದಿನಾಗಳು ಎಲ್ಲ ಉಪ ಉಪಚಾರವನ್ನು ಮಾಡ್ತಾ ಇದ್ದಾಳೆ. ಔಷಧ ಹಚ್ಚೋದು ಇತ್ಯಾದಿ ಔಷಧ ಮಾಡೋದು, ಸರಿಯಾಗಿ ಟೈಮ್ ಸರಿಯಾಗಿ ಊಟಕ್ಕೆ ಹಾಕೋದು, ತಿಂಡಿ ಕೊಡೋದು ಎಲ್ಲವನ್ನು ಮಾಡ್ತಾಯಿದ್ದಾಳೆ. ಪರಮಾತ್ಮನಿಗೆ ಇದು ಯಾವಿಲ್ಲ, ಆದರೆ ನಾಟಕವನ್ನು ಮಾಡ್ತಾ ಇದ್ದಾನೆ ಪರಮಾತ್ಮ. ಅವನ ಲೀಲೆಯನ್ನು ನೋಡಿ ಸಂತೋಷ ಪಡಬೇಕು ಅಂತ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.